ಕೇರಳದ wayanadನಲ್ಲಿ ಭೂಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾವಿನ ಸಂಖ್ಯೆ ಅಂತೂ ಏರಿಕೆ ಆಗ್ತಾನೆ ಹೋಗ್ತಾ ಇರುವಂತದ್ದು. 45ಕ್ಕೂ ಅಧಿಕ ಶವಗಳು ಪತ್ತೆ ಆಗಿದ್ದಾವೆ ಇದುವರೆಗೂ. ಸಾವಿನ ಸಂಖ್ಯೆ ಇನ್ನಷ್ಟು ಏರುವಂತ ಸಾಧ್ಯತೆ ಇರುವಂತದ್ದು. Because ತುಂಬಾ ಜನ ನಾಪತ್ತೆ ಆಗಿದ್ದಾರೆ, ತುಂಬಾ ಜನ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ, ತುಂಬಾ ಜನರ ರಕ್ಷಣೆ ನಡೀತಾ ಇರುವಂತದ್ದು. ಸೊ ಹೀಗಾಗಿ ಸಾವಿನ ಸಂಖ್ಯೆ ಏರಿಕೆ ಆಗುವಂತ ಸಾಧ್ಯತೆ ಇದೆ. ಒಂದು ಕ್ಲಾರಿಟಿ ಇಲ್ಲ, ಎಷ್ಟ್ ಜನ ಇದ್ರು ಆ ಒಂದು ಭೂಪ್ರದೇಶದಲ್ಲಿ, ಎಷ್ಟ್ ಜನ ಸಿಕ್ಕಾಕೊಂಡಿದ್ದಾರೆ, ಎಷ್ಟ್ ಜನ ಕೊಚ್ಕೊಂಡು ಹೋಗಿದ್ದಾರೆ, ಯಾವುದ್ರ ಬಗ್ಗೆನೂ ಇನ್ನೂ ಕ್ಲಾರಿಟಿ ಇಲ್ಲ. ಸಿಕ್ಕ ಸಿಕ್ಕವರನ್ನ ರಕ್ಷಣೆ ಮಾಡ್ಲಾಗ್ತದೆ, ಹಾಗೆ ಮೃತದೇಹಗಳನ್ನ ಹೊರಗಡೆ ತೆಗೆಯುವಂತ ಕೆಲಸ ಆಗ್ತಾ ಇದೆ. ಚೂರಲ್‌ಮಲೈನಲ್ಲಿ 200ಕ್ಕೂ ಅಧಿಕ ಕುಟುಂಬಸ್ಥರು ನಾಪತ್ತೆ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಆದ್ರೆ ಅವಾಗ್ಲೇ ಒಬ್ರನ್ನ ಸ್ಥಳೀಯರನ್ನ ಮಾತನಾಡಿಸುವಂತ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು, ಒಂದು 3-4 ದಿನದ ಹಿಂದೆ ಇದು ಅಂದ್ರೆ ತುಂಬಾ ಅಪಾಯದ ಪರಿಸ್ಥಿತಿಯಲ್ಲಿರುವಂತ ಗುಡ್ಡ ಅನ್ನುವಂಥ ಕಾರಣಕ್ಕೋಸ್ಕರ ತುಂಬಾ ಜನರನ್ನ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡ್ಲಾಗಿತ್ತಂತೆ. ಸೊ ಹೀಗಾಗಿ ಸ್ವಲ್ಪ ಜನ ಸೇಫ್ ಆಗ್ಬಿಟ್ರು, ಅಲ್ಲಿ ಸದ್ಯ ಸೇಫ್ ಆದ್ರು ಸ್ವಲ್ಪ ಜನ ಮುಂಚೆನೆ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಿದಂತ ಹಿನ್ನೆಲೆಯಲ್ಲಿ. ಆದರೆ ಇನ್ನು ಸಾಕಷ್ಟು ಜನ ಅಲ್ಲೇ ಉಳ್ಕೊಂಡಿದ್ರು, ಏನಾಗಲ್ಲ ಬಿಡಿ ಅನ್ನೋ ರೀತಿಯಲ್ಲಿ ಕೆಲವರು ಅಲ್ಲೇ ಉಳ್ಕೊಂಡಿದ್ರು. ಇನ್ನು ಕೆಲವರು ಪ್ರವಾಸಿಗರಂತೂ ಅಲ್ಲಿ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದ್ರು. ಸಿಕ್ಕಾಕೊಂಡಿದ್ದಂಥ ಪ್ರವಾಸಿಗರು ಕೂಡ ಕೆಲವರು ಸಾವನ್ನಪ್ಪಿದ್ದಾರೆ. ಮುಂಡಕೈ, ತಲಪಟೈ, meppadi ನಿವಾಸಿಗಳು ಕಣ್ಮರೆ ಆಗಿದ್ದಾರೆ. 3 ಗ್ರಾಮಗಳ ಸುಮಾರು 300ಕ್ಕೂ ಅಧಿಕ ಜನ ನಾಪತ್ತೆ ಆಗಿರುವಂಥದ್ದು. 4 ಕಡೆ ಗುಡ್ಡ ಕುಸಿತ ಆಗಿದೆ, 500ಕ್ಕೂ ಅಧಿಕ ಜನ ನಾಪತ್ತೆ ಆಗಿದ್ದಾರೆ. ನದಿಗಳಡಿ ಕುಸಿದ ಬೆಟ್ಟದಡಿ ಮುಂದುವರೆದಿದೆ ಶೋಧ. ಸೇನೆ, NDRF, SDRF, ಅಗ್ನಿಶಾಮಕ ದಳ ಶೋಧವನ್ನು ಮಾಡ್ತಾ ಇದ್ದಾರೆ. ಪೊಲೀಸು ಇದು ಕೂಡ ಸಾಥ್ ಕೊಟ್ಟಿರುವಂಥದ್ದು, ಸ್ಥಳೀಯರು ಸಾಥ್ ಕೊಟ್ಟಿದ್ದಾರೆ. ಎಷ್ಟೆಷ್ಟೆಲ್ಲ ಪಾಸಿಬಿಲಿಟೀಸ್ ಇದೆ ಅಲ್ಲಿರುವಂಥವ್ರನ್ನ ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಅದೆಲ್ಲವನ್ನೂ ಕೂಡ ಮಾಡ್ಲಾಗ್ತಾ ಇರುವಂಥದ್ದು. ಇದು wayanad ಜಿಲ್ಲೆಯಲ್ಲಿ ಸಂಭವಿಸಿರುವಂಥ ಒಂದು ಘೋರ ದುರಂತ. ಇದು ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ ಆ ದೃಶ್ಯಾವಳಿಗಳನ್ನ. ಇಡೀ ಊರಿಗೆ ಊರೇ ಕೊಚ್ಕೊಂಬಂದ್ಬಿಟ್ಟಿದೆ. ಆ ಮೊದಲೇ ಗುಡ್ಡಗಾಡು ಪ್ರದೇಶದಲ್ಲಿ ಇರುವಂಥ ಒಂದು ರಾಜ್ಯ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಕೇರಳ ಅಲ್ಲಿ ಸಮತಟ್ಟಾದಂಥ ನೆಲ ತುಂಬಾ ಕಡಿಮೆ ಸಿಗೋದು ನಿಮಗೆ. ಆಲ್ಮೋಸ್ಟ್ ಎಲ್ಲವೂ ಕೂಡ ಗುಡ್ಡಗಾಡು ಪ್ರದೇಶದಲ್ಲೇ ಊರುಗಳಿರೋದು, ನಗರಗಳಿರುವಂಥದ್ದು. ಈ ಸಂದರ್ಭದಲ್ಲಿ ಆ ಗುಡ್ಡನೇ ಕುಸಿತ ಆಗ್ಬಿಟ್ರೆ ಏನಾಗಣ ಹೇಳಿ? ಸಾಲು ಸಾಲು ಗುಡ್ಡಗಳು ಕುಸಿತ ಆಗಿರೋದು, ಒಂದು ಗುಡ್ಡ ಅಲ್ಲ, ಅಲ್ಲಿ ಸಾಲು ಸಾಲು ಗುಡ್ಡಗಳು ಕುಸಿತ ಆಗಿದೆ. ಸೊ ಹೀಗಾಗಿ ಸುಮಾರು 4 ಗ್ರಾಮಗಳು ಈ ಭೂಕುಸಿತದಲ್ಲಿ ದೊಡ್ಡ ಸಂಕಷ್ಟವನ್ನ ಅನುಭವಿಸಿರುವಂಥದ್ದು. ಎಷ್ಟು ಜನ ಇದ್ರೋ ಏನೋ ಇನ್ನೂ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ನಾವು wayanadನ ಸುತ್ತಮುತ್ತ ಭಾರಿ ಅನಾಹುತ ಸಂಭವಿಸಿರುವಂಥದ್ದು. ದುರಂತದಲ್ಲಿ ರಕ್ಷಣೆ ಆದಂಥವ್ರನ್ನ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. meppadi ಹಾಗೆ ಚೂರಲ್ ಮಲೈ ಆಸ್ಪತ್ರೆಗಳ ಬೆಡ್ ಅನ್ನ ಮೀಸಲಿಡಲಾಗಿದೆ. Because ಎಮರ್ಜೆನ್ಸಿಯಲ್ಲಿ ಕರ್ಕೊಂಬರ್ಲಾಗ್ತಾ ಇದೆ. ತುಂಬಾ ಜನ ತುಂಬಾ ಏಟಾಗಿದೆ, ಆ ಮೈಕೈ ಎಲ್ಲ ತರ್ಚ್ಕೊಂಡು ಹೋಗಿದೆ, ಮಣ್ಣು ಕಲ್ಲು ಎಲ್ಲ ಬಿದ್ದಿರೋದ್ರಿಂದ, ಮನೆಗಳು ಅವ್ರ ಮೈ ಮೇಲೆ ಬಿದ್ದಿರೋದ್ರಿಂದ ಅಲ್ಲಿ ಬೆಡ್ಗಳನ್ನ ರಿಸರ್ವ್ ಮಾಡ್ಲಾಗ್ತಾ ಇದೆ. meppadi ಚೂರಲ್ ಮಲೈ ಆಸ್ಪತ್ರೆಗಳಿದಾವಲ್ಲ, ಅಲ್ಲಿ ಬೆಡ್ ಅನ್ನ ರಿಸರ್ವ್ ಮಾಡ್ಲಾಗ್ತಾ ಇದೆ. ಅಲ್ಲಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡು ರಕ್ಷಣೆ ಆಗಿ ಬಂದಿರುವಂತವರಿಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೋಸ್ಕರ ಸರ್ಕಾರಿ ಹಾಗೂ ಸ್ಥಳೀಯ ಆಸ್ಪತ್ರೆಗಳಲ್ಲಿ ಅಲರ್ಟ್ ಮಾಡಲಾಗಿದೆ. ಅಲ್ಲಿ ಸೀರಿಯಸ್ ಇರೋರನ್ನ ಬಿಟ್ಟು ಉಳಿದಂಥವ್ರನ್ನ ಡಿಸ್ಚಾರ್ಜ್ ಮಾಡಿ, because emergency time, ಅಲ್ಲಿ ಬೆಡ್ ರಿಸರ್ವ್ ಇರಲಿ, ರಕ್ಷಿಸಿ ಬಂದಂಥವರಿಗೆ ಚಿಕಿತ್ಸೆ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿರುವಂಥ ಆಸ್ಪತ್ರೆಗಳಲ್ಲಿದ್ದಂಥ ಎಮರ್ಜೆನ್ಸಿ ವಾರ್ಡ್ನ ಅಂದರೆ ರೋಗಿಗಳನ್ನ ಹೊರತುಪಡಿಸಿ ಉಳಿದಂಥವ್ರನ್ನ ಡಿಸ್ಚಾರ್ಜ್ ಮಾಡಿ ಕಳಿಸಿ ಇಮ್ಮಿಡಿಯೇಟ್ ಅನ್ನುವಂಥ ಸೂಚನೆ ಹೋಗಿದೆ. ರಕ್ಷಿಸಿದವರಿಗೆ ಚಿಕಿತ್ಸೆ ನೀಡುವಂಥ ಕಾರಣಕ್ಕೋಸ್ಕರ ಈ ಸೂಚನೆ ಕೊಡಲಾಗಿದೆ. ಇನ್ನು ದುರಂತದ ಸ್ಥಳಕ್ಕೆ ಆರೋಗ್ಯ ಮತ್ತು ಕಂದಾಯ ಸಚಿವರು ದೌಡಾಯಿಸಿದ್ದಾರೆ. ಕೇರಳದ ಆರೋಗ್ಯ ಮತ್ತು ಕಂದಾಯ ಸಚಿವರು ಇದ್ದಾರೆ ಅಲ್ಲಿ. ಸ್ಥಳೀಯರಿಂದ ಎಲ್ಲ ಮಾಹಿತಿಯನ್ನು ಪಡೆದಿದ್ದಾರೆ ಸಚಿವರುಗಳು. ಕೆಲವೇ ಕ್ಷಣದಲ್ಲಿ ಸಿಎಂ ಪಿಣರಾಯಿ ವಿಜಯನ್ ಕೂಡ ಭೇಟಿಯನ್ನ ಕೊಡಲಿದ್ದಾರೆ. ಕ್ಷಣ ಕ್ಷಣಕ್ಕೂ ಕೇಂದ್ರ ಸಚಿವ ಸುರೇಶ್ ಗೋಪಿ ಅವರು ಕೂಡ ಅಲ್ಲೇ ಇದ್ದಾರೆ. ಅವರು ಕೂಡ ಏನಾಗ್ತಾ ಇದೆ, ಕಾರ್ಯಾಚರಣೆ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಮೋದಿಗೆ ಎಲ್ಲ ಮಾಹಿತಿಯನ್ನ ರವಾನಿಸ್ತಾ ಇದ್ದಾರಂತೆ ಸುರೇಶ್ ಗೋಪಿ. ಕೇರಳದಲ್ಲಿ ಗೆದ್ದಿರುವಂಥ ಏಕೈಕ ಬಿಜೆಪಿಯ ಸಂಸದರು, ಹಾಲಿ ಕೇಂದ್ರ ಸಚಿವರು ಕೂಡ ಹೌದು ಅವರು. ಇನ್ನು ಸಿಎಂ, CS ಸಚಿವರ ಜೊತೆ ನಿರಂತರವಾಗಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಸುರೇಶ್ ಗೋಪಿ ಅವರು. ನಿಮಗೆ ದೃಶ್ಯಾವಳಿಯನ್ನ ತೋರಿಸ್ತಾ ಇದೀವಿ, ಗಮನಿಸ್ಬೋದು ದೃಶ್ಯಾವಳಿಗಳು ಯಾವ ರೀತಿಯಾಗಿದ್ದಾವೆ ಅಂತ. ಅಲ್ಲಿ ಜನ ಒದ್ದಾಡ್ತಾ ಇದ್ದಾರೆ, ಪ್ರಾಣಿಗಳು ಎಷ್ಟೋ ಕೊಚ್ಕೊಂಡು ಹೋಗ್ಬಿಟ್ಟಿರುವಂಥದ್ದು ನೋಡಿ. ನಿಮಗೆ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿಯಲ್ಲಿ, ಗಮನಿಸ್ಬೋದು. ಆ ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಂಡಿರುವಂಥವ್ರು, ಕೊಚ್ಕೊಂಡು ಬಂದಿರುವಂಥವ್ರು, ಗುಡ್ಡದಿಂದ ಕೊಚ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಆ ಕಲ್ಲೆಲ್ಲ ಬಿದ್ದಿದೆ ಅವ್ರ ಮಗಳ ಮೇಲೆ. ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನೋಡಿ, ಯಾಕೆಂದ್ರೆ ಅಲ್ಲಿ ನಿರಂತರವಾಗಿ ರಭಸವಾಗಿ ನೀರು ಹರಿತಾ ಇದೆ. ಅಲ್ಲಿಗೆ ಹೋಗಿ ರೀಚ್ ಆಗಿ ಅವರನ್ನ ಕರ್ಕೊಂಬರುವಂಥ ನಿಟ್ಟಿನಲ್ಲಿ NDRFನವರು ತುಂಬಾ ಹರಸಾಹಸ ಪಡ್ತಾ ಇದ್ದಾರೆ. ಹಗ್ಗಗಳ ಮುಖಾಂತರ, ಹಗ್ಗದ ಸಹಾಯದ ಮುಖಾಂತರ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ನೋಡಿ ಹೇಗಿದೆ ಅಲ್ಲಿ ಪರಿಸ್ಥಿತಿ. ಆ ರೆಸಾರ್ಟ್ ಎಲ್ಲವೂ ಕೂಡ ಯಾವ ರೀತಿಯಾಗಿ ಧರಾಶಾಯಿ ಆಗಿದೆ. ಅಲ್ಲಿದ್ದಂಥ ಗುಡ್ಡ ಕಂಪ್ಲೀಟ್ ಆಗಿ ಕೊಚ್ಕೊಂಡು ಬಂದಿರುವಂಥ ಹಿನ್ನೆಲೆಯಲ್ಲಿ, ಅದು ಬೆಟ್ಟ ಗುಡ್ಡ ಅಂದ್ರೆ ಬರೀ ಗುಡ್ಡ ಅಂದ್ರೆ ಈಗ ಅಂಕೋಲದ ಶಿರೂರಿನಲ್ಲಿ ಗುಡ್ಡ ಕುಸಿದಿತ್ತಲ್ವಾ, ಅಲ್ಲಿ ಆಲ್ಮೋಸ್ಟ್ ಮಣ್ಣೇ ಇದ್ದಿದ್ದು ಫುಲ್ಲು. ಬಟ್ ಇಲ್ಲ ಹಂಗಾಗಿಲ್ಲ, ಇಲ್ಲಿ ಬಂಡೆಗಳಿದೆ. ಆ ಗುಡ್ಡದಲ್ಲಿ ಬಂಡೆಗಳಿತ್ತು, ಮಣ್ಣಿನ ಜೊತೆಗೆ ಬಂಡೆ ಇದ್ದಿದ್ದಂಥ ಕಾರಣಕ್ಕೋಸ್ಕರ ಅವು ದೊಡ್ಡ ಗಾತ್ರದ ಬಂಡೆಗಳು ನೆಲಕ್ಕುರುಳಿರುವಂಥ ಸಂದರ್ಭದಲ್ಲಿ ಮನೆಗಳ ಮೇಲೆ ನುಗ್ಕೊಂಡು ಬಂದಿದೆ, ಅಲ್ಲಿದ್ದಂಥ ಜನರ ಮೇಲೆ ನುಗ್ಕೊಂಡು ಬಂದಿರುವಂಥದ್ದು. ಸೊ ಹೀಗಾಗಿನೇ ಸಾವಿನ ಸಂಖ್ಯೆ ಜಾಸ್ತಿ ಆಗಿದೆ. ತುಂಬಾ ಜನ ಅಲ್ಲಿ ನಾಪತ್ತೆ ಆಗಿರೋದು. ನಾಪತ್ತೆ ಆಗಿದ್ದಂಥವರಲ್ಲಿ ಕೆಲವೇ ಕೆಲವರು ಮಾತ್ರ ಕಾಣಸಿಗ್ತಾ ಇದ್ದಾರೆ.
ಇನ್ನು ತುಂಬಾ ಜನ ನೀರಿನ ರಭಸದಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ. ಆ ಮಂಜಿರಿ ಅಂತ ಏನೋ ಒಂದಲ್ಲಿ ಡ್ಯಾಮ್ ಏನೋ ಇದೆಯಂತೆ. ಅವಾಗಲೇ ಒಬ್ರು ಸ್ಥಳೀಯರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಮಂಜಿರಿ ಅನ್ನುವಂಥ ಡ್ಯಾಮ್ ಅಲ್ಲಿ ಒಂದು ಸಮೀಪದಲ್ಲಿ ಡ್ಯಾಮ್ ಇದೆ, ಅಲ್ಲಿ ಕೊಚ್ಕೊಂಡು ಹೋಗಿರುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಸೊ ಹೀಗಾಗಿ ಎಷ್ಟು ಜನ ಸಿಗ್ತಾರೋ ಏನೋ ಗೊತ್ತಿಲ್ಲ. ನಾವು ಜಸ್ಟ್ ಒಂದು ಎಕ್ಸಾಂಪಲ್ ರೀತಿಯಲ್ಲಿ ನೋಡೋದಾದ್ರೆ ನಮ್ಮ ಶಿರೂರು ಗುಡ್ಡದಲ್ಲಿ, ಅಂದ್ರೆ ಶಿರೂರು ಗುಡ್ಡ ಕುಸಿತ ಸಂದರ್ಭದಲ್ಲೇ ನೋಡಿ ಎಷ್ಟು ದಿನ ಆಯಿತು, 13 ದಿನ ನಿರಂತರವಾದಂಥ ಕಾರ್ಯಾಚರಣೆ. Army, navy, NDRF, SDRF, ಅಲ್ಲಿನ ಸ್ಥಳೀಯ ಪೊಲೀಸರು, ಇವರೆಲ್ಲರೂ ಕೂಡ ಹರಸಾಹಸ ಪಟ್ಟರು ಕೂಡ ಹುಡ್ಕಕ್ಕಾಗಲಿಲ್ಲ 3 ಜನರನ್ನ.
ഇതാണ് ഉരുൾപൊട്ടി വന്ന വഴിയാണത്.
8 ಮೃತದೇಹಗಳು ಸಿಕ್ಕಿದ್ವು 11 ಜನರ ಪೈಕಿ. ಇನ್ನು 3 ಮೃತದೇಹ ಅಂತೂ ಸಿಗ್ಲೇ ಇಲ್ಲ. ಇಲ್ಲಿ ಆ ರೀತಿಯಾಗಿ ಎಷ್ಟಾಗ್ತಾವೋ ಏನೋ ಗೊತ್ತಿಲ್ಲ, ಎಷ್ಟು ಮೃತದೇಹಗಳು ಹಂಗೆ ನಾಪತ್ತೆ ಆಗ್ತಾವೋ ಏನೋ ಗೊತ್ತಿಲ್ಲ. ಅಲ್ಲಿನ ಅವರ ಕುಟುಂಬಸ್ಥರು ಏನಾದರೂ ಮಾಹಿತಿ ಕೊಟ್ಟಾಗಲೇ ಗೊತ್ತಾಗೋದು ಇಂಥವರ ಮನೆಯಲ್ಲಿ ಇದ್ದಂಥವರು ನಾಪತ್ತೆ ಆಗಿದ್ದಾರೆ ಅಂತ. ಅದಕ್ಕೋಸ್ಕರನೇ ಸಹಾಯವಾಣಿಯನ್ನ ತೆರೆಯಲಾಗಿದೆ, ಹೆಲ್ಪ್ಲೈನ್ ಬಿಟ್ಟಿದ್ದಾರೆ ಕೇರಳ ಸರ್ಕಾರದವರು. 3 ಫೋನ್ ನಂಬರ್ ಹಾಕಿ ಹೆಲ್ಪ್ಲೈನ್ ಬಿಟ್ಟಿರುವಂಥದ್ದು. ಯಾರ್ಯಾರ ಮನೆಯಲ್ಲಿ ಎಷ್ಟು ಜನ ಕಾಣೆಯಾಗಿದ್ದಾರೆ, ಏನು ಎತ್ತ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ. ಯಾರಾದರೂ ಸಂಕಷ್ಟದಲ್ಲಿ ಇರುವಂಥ ಸಂದರ್ಭದಲ್ಲಿ ನೋಡಿದ್ರೆ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ ನೆಟ್ವರ್ಕ್ ರೀಚ್ ಆಗೋದು ಕೂಡ ಕಷ್ಟ ಇದೆ ಈ ಸಂದರ್ಭದಲ್ಲಿ. ಇನ್ನು ಈ ವಿಚಾರ ಇದೆಯಲ್ಲ, ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಾ ಇದೆ. ಹಾಗೆ ರಾಜ್ಯಸಭೆಯಲ್ಲೂ ಕೂಡ ಚರ್ಚೆ ಆಯಿತು. ಕೇರಳ ದುರಂತವನ್ನ ಪ್ರಸ್ತಾಪ ಮಾಡಲಾಯಿತು. ರಕ್ಷಣೆಗೆ ಧಾವಿಸಬೇಕು ಅಂತ ಸಂಸದರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲರ ರಕ್ಷಣೆಗೆ ಬದ್ಧ ಅಂತ JP Nadda ಅವರು ಮಾಹಿತಿಯನ್ನು ಕೊಟ್ಟರು. ಆರೋಗ್ಯ ಸಚಿವರು ಎಲ್ಲರ ರಕ್ಷಣೆಯನ್ನ ಮಾಡಲಾಗ್ತದೆ, ನಾವು ಎಲ್ಲಾ ರೀತಿಯಾದಂಥ ಸಪೋರ್ಟ್ ಅನ್ನ ಕೂಡ ಕೊಡ್ತಾ ಇದ್ದೇವೆ ಅಂತ JP Nadda ಅವರು ತಿಳಿಸಿದ್ದಾರೆ. ಖುದ್ದು ಮೋದಿ ಎಲ್ಲ ಮಾಹಿತಿಯನ್ನ ಪಡೆದಿದ್ದಾರೆ, ಕೇಂದ್ರದಿಂದ ಎಲ್ಲ ನೆರವನ್ನ ನೀಡ್ತಾ ಇದ್ದೇವೆ ಅಂತ ಹೇಳಿದ್ರು. ರಾಜ್ಯಸಭೆಯಲ್ಲಿ ಹೇಳಿಕೆಯನ್ನ ಕೊಟ್ಟರು JP Nadda ಅವರು. ಅಲ್ಲಿನ ಸಂಸದರು ಆಗ್ರಹಿಸ್ತಿದ್ದ ಹಾಗೆ, ಅವರು ವಿರೋಧ ಪಕ್ಷದ ಸಂಸದರು ಆಗ್ರಹಿಸಿದಾಗ ಸಚಿವರಾಗಿರುವಂಥ JP Nadda ಅವರು ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನೇನು ಹೆಲ್ಪ್ ಮಾಡ್ಬೋದು, ಸಪೋರ್ಟ್ ಕೊಡ್ಬೋದು, ಅದೆಲ್ಲವನ್ನೂ ಕೂಡ ನಾವು ಮಾಡ್ತಾ ಇದ್ದೀವಿ ಅಂತ. ಇನ್ನು ಕೇರಳದ CPM ಸಂಸದ ಶಿವದಾಸನ್ ದುರಂತದ ಬಗ್ಗೆ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಇದಕ್ಕೆ ನಡ್ಡಾ ಅವರು ಉತ್ತರವನ್ನ ಕೊಟ್ಟರು.
In Wayanad, Wayanad is very near to my home village, sir. Sir, there very painful incident was happened. The intervention of the central government and proper assistance from the government is very necessary. So government should ensure the financial assistance and all possible assistance from here to the state.
We have said so. Please.
So this is my humble request, sir.
Thank you. Thank you. Thank you.
We should stand with the families.
Leader of the House.
सभापति जी, जैसा कि अभी यहाँ चर्चा शुरू हुई और सभी हमारे माननीय सदस्यों ने एक तरीके से अपनी चिंता व्यक्त की, और उन्होंने जो वहाँ घटना घटी है और जो त्रासदी हुई है, जो एक बड़ी त्रासदी है, उसके प्रति उन्होंने कंसर्न शो किया है। मैं एक ही बात कहना चाहता हूं कि यह जो त्रासदी है, ये सिर्फ केरल की त्रासदी नहीं है, सारा देश इससे द्रवित है। और यहाँ भी हाउस के सभी लोग, इस पक्ष के, उस पक्ष के, सभी पार्टियों के सभी द्रवित हैं और सभी दुखी हैं कि यह घटना घटी है, नेचुरल कैलामिटी है। भारत सरकार भी प्रधानमंत्री मोदी जी के नेतृत्व में प्रोएक्टिव होकर के जो भी केरल में राहत कार्य के लिए आवश्यक है वो कर रहे हैं और वो किया जाएगा। मैं सरकार की तरफ से ये एश्योरेंस देता हूं कि जो भी जरूरत होगी वो पूरी की जाएगी।